Hi hello friends, ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂತಂದ್ರ ಫ್ರೆಂಡ್ಸ್, ನಿನ್ನೆ ನಡೆದ ಯಾವ ಕಣ ಅಂತಂದ್ರೆ ಬೇವೂರ್ ಕಣದಾಗ ಯಾವ ಗಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ರಿ. ಅಲ್ಲಿ ಯಾವ ಗಾಡಿ first second third fourth prize ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾ ಇರ್ತೀವಿ ಫ್ರೆಂಡ್ಸ್. ನಿನ್ನೆ ಫ್ರೆಂಡ್ಸ್ ಬಾಗಲಕೋಟೆ ಡಿಸ್ಟಿಕ್ ಮತ್ತು ಬಾಗಲಕೋಟೆ ತಾಲೂಕಿನ ಬೇವೂರ್ ಕಣ ಇತ್ತು ಫ್ರೆಂಡ್ಸ್. ನಿನ್ನೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ. ಗಾಡಿಗಳು ಸ್ವಲ್ಪ ಯಾಕಂದ್ರೆ ತೊಡೆ ಬಂದಿದ್ದು ಅಂತಂದ್ರೆ ಯಾವ ಕಾರಣಕ್ಕಂತಂದ್ರೆ ನಿನ್ನೆ ಮತ್ತು ಹಲಗಲಿ ಕಣ ಒಂದಿತ್ರಿ. ಹಲಗಲಿ ಕಣದಾಗ ಗಾಡಿಗಳು ಆಡತ್ತಿದ್ದು ರೀ. ಅಲ್ಲಿ ಸೋರ್ತಕ್ಕಂಥ ಗಾಡಿಗಳು ಅಷ್ಟೇ ಅಲ್ಲಿ ಬೇವೂರ್ ಕಣಕ್ಕ ಎಂಟ್ರಿ ಕೊಟ್ಟಿದ್ದು ರೀ. ಅಂತಂದ್ರ ಒಂದ್ ನಾಲ್ಕೈದು ಗಾಡಿ ಸೋತಿದ್ದೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಆ ಒಟ್ಟಲ್ಲಿ ಎಂಟ್ರಿ ಕೊಟ್ಟಿದ್ದು ರೀ. ಎಂಟ್ರಿ ಕೊಟ್ಟ ತಕ್ಷಣ ಕಮಿಟಿ ಅವ್ರು ಏನ್ ಮಾಡಿದ್ರು, ಗಾಡಿಗಳು ಬರೋದಿಲ್ಲ ಅಂತಂದ್ರೆ ಆಟ ಮಾಡಿ ಆಡ್ತಕ ಚಲೋ ಮಾಡಿದ್ರು ಫ್ರೆಂಡ್ಸ್. ಇಂಥದ್ರಲ್ಲಿ ಆಡ್ಕಂತಕ್ಕಂಥ ಗಾಡಿಗಳು ಯಾವ ಫಸ್ಟ್ ಸೆಕೆಂಡ್ ಅದು ಅಂತ ನೋಡ್ರಿ. ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಗುಡ್ದಿನ ಕುಬೋಟ್ ಆಗೈತಿ ಫ್ರೆಂಡ್ಸ್. ಫಸ್ಟ್ ಪ್ರೈಸ್ ಗುಡ್ದಿನ ಕುಬೋಟ್ ಆಗೈತಿ. ಅದು ಫಸ್ಟ್ನೇ ಪ್ರೈಸ್ ಏನೈತಂದ್ರ ಗ್ಲಾಮರ್ ಬೈಕ್ ಐತೆ ಫ್ರೆಂಡ್ಸ್. ಅದು ಫಸ್ಟ್ ಪ್ರೈಸ್ ಯಾವ್ದು ಐತಂದ್ರ ಗುಡ್ದಿನ ಕುಬೋಟ್ ಆಗೈತ್ರಿ. ಸೆಕೆಂಡ್ ಪ್ರೈಸ್ ಬಂದ್ಬಿಟ್ರೆ ಯಾವ್ದು ಐತಂದ್ರ ನಿಂಗ್ನೂರ್ ದಾದಾರಿ ಐಸರ್, ಅದ ಸೆಕೆಂಡ್ ಪ್ರೈಸ್ ಆಗೈತಿ. ಅಲ್ಲಿ HF bike ಐತ್ರಿ, HF bike second prize ಆಗೈತ್ರಿ. ಥರ್ಡ್ ಪ್ರೈಸ್ ಬಂದ್ಬಿಟ್ಟು ಭೀಮಾ ತೀರದ ಹುಲಿ ಆಗೈತಿ ಫ್ರೆಂಡ್ಸ್. ಯಾವ್ದು ಮೂರನೇ ಪ್ರೈಸ್ ಬಂದ್ಬಿಟ್ಟು ಭೀಮಾ ತೀರದ ಹುಲಿ 30,000 ರೂಪಾಯಿ ಪ್ರೈಸ್ ಆಗೈತ್ರಿ. ಅದನ್ನ ಗಾಡಿ ಡ್ರೈವಿಂಗ್ ಯಾರು ಮಾಡ್ಯಾರ ಅಂತಂದ್ರ ರೀ ರಾಜಣ್ಣ ಮಾಡ್ಯಾರ ನೋಡ್ರಿ, ಕೊನ್ನೂರ್ ರಾಜಣ್ಣ ಆ ಗಾಡಿ ಡ್ರೈವಿಂಗ್ ಮಾಡ್ಯಾರ್ರಿ. ಅದ ಎಷ್ಟನೇ ಪ್ರೈಸ್ ಆಗೈತಿ, ಅದ ಥರ್ಡ್ ಪ್ರೈಸ್ ಆಗೈತ್ರಿ. ಇನ್ನ ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ಚಿತ್ರದುರ್ಗದ ಹುಲಿ, ದುರ್ಗದ ಹುಲಿ ಅಂತಂದ್ ಏನ್ ಬರತ್ತಲ್ಲ ಫ್ರೆಂಡ್ಸ್, ಹೊಸ ಗಾಡಿ ಐಸರ್ದು, ಅದು ನಾಲ್ಕನೇ ಪ್ರೈಸ್ ಐತಿ. ಅದನ್ನ ಯಾರ ಡ್ರೈವಿಂಗ್ ಮಾಡ್ಯಾರ ಅಂದ್ರೆ ವಿಕಾಸನ ಡ್ರೈವಿಂಗ್ ಮಾಡ್ಯಾರ ನೋಡ್ರಿ friends. First second third fourth ಮತ್ತೆ ನೋಡಿ ಫ್ರೆಂಡ್ಸ್. ಫಸ್ಟ್ ಪ್ರೈಸ್ ಗುರುದಿನ ಕುಬೋಟ್ ಆಗೈತ್ರಿ. ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ನಿಂಗ್ನೂರ್ ದಾದಾರಿ, ಥರ್ಡ್ ಪ್ರೈಸ್ ಭೀಮಾ ತೀರದ ಹುಲಿ, ಅಂತ ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ದುರ್ಗದ ಹುಲಿ ಫ್ರೆಂಡ್ಸ್. ಇವು ನಾಲ್ಕು ಪ್ರೈಸ್ ಅಲ್ಲಿ ಆಗ್ಯಾವ್ರಿ. ಮತ್ತ ಅದೇ ರೀತಿ ನಿನ್ನೆ ಹಲಗಲಿ ಕಣ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಯಾವ ಗಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂತ ನೋಡಿ ಫ್ರೆಂಡ್ಸ್. ಅಲ್ಲಿ ಫಸ್ಟ್ ಆಗ್ಬಿಟ್ಟು ಬಂಟ್ನೋಡ್ ಅಲ್ಲಿ 555 ಆಗೈತಿ ಫಸ್ಟ್ ಪ್ರೈಸ್. ಸೆಕೆಂಡ್ ಪ್ರೈಸ್ ರೀ ನಿಡಗುಂದಿ ಐಸರ್ ಆಗೈತ್ರಿ. ಅದನ್ನ ಡ್ರೈವಿಂಗ್ ಪ್ರೈಸ್ ಬಂದ್ಬಿಟ್ರಿ ಬಿಲ್ಕುಂದು ಸುನಾಮಿ ಐತ್ರಿ. ಅದನ್ನ ಡ್ರೈವಿಂಗ್ ಯಾರು ಮಾಡ್ಯಾರ ಅಂದ್ರ ಮರಿ ಸುನಾಮಿ ಇಬ್ಬರಿಗೆ ಪರ್ಸೋನ ಮಾಡ್ಯಾರ ಡ್ರೈವಿಂಗ್ ರೀ. ಅದ ಮೂರನೇ ಪ್ರೈಸ್ ಆಗೈತ್ರಿ. ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ಗೌಡ್ರ ಗುಮ್ಮಗುಳಿ ಆಗೈತಿ ಫ್ರೆಂಡ್ಸ್. ನಾಲ್ಕನೇ ಪ್ರೈಸ್ ಐತಂದ್ರ ರೀ ಗೌಡ್ರ ಗುಮ್ಮಗುಳಿ ಆಗೈತ್ರಿ. ಇಷ್ಟ ನಿನ್ನೆ ಮತ್ತು ಮೊನ್ನೆ ನಡೆದ ಕಣದಾಗ ಇಷ್ಟ ಗಾಡಿಗಳ ಪ್ರೈಸ್ ಆಗ್ಯಾವ್ರಿ. ಮತ್ತ ಇಷ್ಟ ಹೇಳಕ್ ಇಷ್ಟಪಡ್ತೇನ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಏನ್ ಹಲಗಲಿ ಕಣದಲ್ಲಿ ಏನ್ ಫಸ್ಟ್ ಸೆಕೆಂಡ್ ರೌಂಡ್ ಏನ್ ನಡೆದಲ್ಲ ಫ್ರೆಂಡ್ಸ್, ಎಲ್ಲ ವಿಡಿಯೋಗಳನ್ನ ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕೋತ್ ಬರ್ತೀವಿ. ನಮ್ಮ ಚಾನಲ್ ಅಲ್ಲಿ ಬರ್ಬೇಕಾದ್ರೆ ನಿಮಗ ನೋಡ್ಬೇಕ ಆಸಕ್ತಿ ಇತ್ತಂದ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ ಅಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ friends. Thank you. Next video friends. Good bye, take care.